ಚಾರಿಟಬಲ್ ಟ್ರಸ್ಟ್, ಕಮ್ಮಸಂದ್ರ, ಬೆಂಗಳೂರು. ವೃದ್ಧಾಶ್ರಮ ಮತ್ತು ಅನಾಥಾಶ್ರಮ. ಈ ಆಶ್ರಮದ ಆಶ್ರಯದಾತರಾದ ಶ್ರೀಮತಿ ಶಾರದಾಂಬರವರು ಮತ್ತು ಶ್ರೀ ಸತೀಶ್ರವರು ನಮ್ಮೆಲ್ಲರನ್ನು, ವೃದ್ಧರನ್ನು, ಅನಾಥರನ್ನು ತಮ್ಮ ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದು, ನಾವೆಲ್ಲರೂ ನೆಮ್ಮದಿಯಾಗಿದ್ದೇವಾಗಿ. ಹಾಸಿಗೆ, ಹೊದಿಕೆ, ಊಟ, ವಸತಿ, ಆಸ್ಪತ್ರೆಯ ಖರ್ಚುಗಳೆಲ್ಲವನ್ನು ತುಂಬ ಚೆನ್ನಾಗಿ ನಿಭಾಯಿಸ್ತಿದ್ದು ನಾವು ನೆಮ್ಮದಿಯಾಗಿದ್ದೇವೆ. ಈ ಸನ್ನಿವೇಶದಲ್ಲಿ ಈ ದಿನ ಆ, ಅವಧೇಶ್ ಕುಮಾರ್ ಶ್ರೀವಾಸ್ತವರವರ ಡೆತ್ ಆನಿವರ್ಸರಿ ಇರುವ ಕಾರಣ ಅವರಿಗೆ ಭಗವಂತನು ಶಾಂತಿಯನ್ನು ಕೊಡಲಿ ಎಂದು ಪ್ರಾರ್ಥಿಸುತ್ತಾ, ಅವರ ಕುಟುಂಬದವರಿಗೂ ಎಲ್ಲರಿಗೂ ಸಹ ಭಗವಂತನು ಆಯುಸ್ಸು, ಆರೋಗ್ಯ, ಅಭಿವೃದ್ಧಿ ಕೊಟ್ಟು ಕಾಪಾಡಲೆಂದು ಪ್ರಾರ್ಥಿಸುತ್ತಾ ಒಂದು ನಿಮಿಷ ಮೌನಾಚರಣೆಯನ್ನು ಪ್ರಾರ್ಥಿಸುತ್ತೇವೆ.
ಶಿವ ಪರಮಾತ್ಮ. ಹ್ಮ್. ಹ್ಮ್.
ಅವಧೇಶ್ ಕುಮಾರ್ ಶ್ರೀವಾಸ್ತವರವರಿಗೂ ಭಗವಂತನು ಆ ಶಾಂತಿಯನ್ನು ಕೊಡಲಿ ಎಂದು ಪ್ರಾರ್ಥಿಸುತ್ತಾ ಮತ್ತು ನೆಮ್ಮದಿಯನ್ನು ಕೊಡಲಿ ಎಂದು ಪ್ರಾರ್ಥಿಸುತ್ತಾ, ಅವರ ಕುಟುಂಬದವರಿಗೆ ಭಗವಂತನ ಆಯುಸ್ಸು, ಆರೋಗ್ಯ, ಅಭಿವೃದ್ಧಿ ಕೊಟ್ಟು ಕಾಪಾಡಲೆಂದು ಮತ್ತೊಮ್ಮೆ ಪ್ರಾರ್ಥಿಸುತ್ತಾ ಮುಗಿಸುತ್ತೇವೆ. ಹ್ಮ್.